ಹೈ ಹೈ ಲೇ ಕರಿಯ, ಎಲ್ಲಿ ಹೊಂಟಿಲಿ ಎತ್ತು ತಗೊಂಡೆ? ಗೌಡ್ರ, ಅವು ನಿನ್ನೆ ಊರಿಗೆ ಹೋಗಿ ಬಂದ್ವಲ್ಲ, ಎತ್ತು ದಣ್ಕೊಂಡಂಗಾಗ್ಯವು. ಆಮೇಲೆ ಅಲ್ಲಿ ಮಳೆಯಾಗಿ ರಜ್ಜು ಬಜ್ಜು ಎಲ್ಲ ಹೊಲಸೆದ್ಬಿಟ್ಟು ಮೈ ಎಲ್ಲ ಗಬ್ಬೆದ್ಬಿಟ್ಟೈತೆ. ಒಂಚೂರು ಹೊಳಿಗೆ ಹೋಗಿ ನೀರು ತೋರ್ಸ್ಕೊಂಡ್ ಬರ್ತೀನಿ ರೀ ಒಟ್ಟಂಗ. ಅಲ್ಲ, ನೀರು ತೋರ್ಸ್ಕೊಂಬರೋದು ಅದೇನು ದೊಡ್ಡ ಕೆಲ್ಸನ? ನನ್ನ ಎಲ್ಲರೂ ಪೆದ್ದು ಪೆದ್ದು ಅಂತಾರಲ್ಲ, ನಾನ ಹೋಗಿ ಹೊಳಿಗೆ ಹೋಗಿ ಎತ್ತು ಕರ್ಕೊಂಡು ನೀರು ತೋರ್ಸ್ಕೊಂಬರ್ತೀನಿ. ಅವಾಗ ನನ್ನ ಹೆಂಡತಿ ಎಲ್ಲ ನಮ್ಮವ್ವ ಶಾಣೆ ಅಂತಾರೆ. ಈ ತಡಿ ಮಾಡ್ತೀನಿ. ಲೇ ಕರಿಯ, ನೀರು ನಾ ತೋರ್ಸ್ಕೊಂಬರ್ತೀನಿ, ನೀ ಏನು ಬೇಡ, ನಾ ಹೋಗ್ತೀನಿ. ನಾ ಹೊಳಿಗೆ ಹೋಗಿ ನೀರು ತೋರ್ಸ್ಕೊಂಬರ್ತೀನಿ ಎತ್ತುಗಳಿಗೆ. ಅಲ್ರಿ ಗೌಡ್ರ, ಎರಡು ಎತ್ತು ನಿಮ್ಮ ಕೈಲಿ ಬಗ್ಸಕ್ಕಾಗಲ್ಲ, ಅದ್ರಾಗ ಇವು ಪೂರ್ತಿ ಚಿನ್ನಾಟಿ ತೆಗೆದ್ಬಿಡ್ತಾರೆ ಒಂದೊಂದ್ಸಲ ಅವು. ನೀವು ಅಷ್ಟು ಇದು ರೂಢ ಇಲ್ಲಲ್ಲ ನನಗಾದ್ರ ಒಂಚೂರು ಜೋರು ಬಾಯಿ ಬಾಯಿ ಮಾಡಿ ಗದರ್ಸ್ಬಿಟ್ಟಂದ್ರೆ ಸುಮ್ಮನೆ ಹಾಕವ್ರಿ, ನಿಮ್ಗೆ ಅಂಜಂಗಿಲ್ರಿ ಅವು. ಅಲ್ಲ, ನಾ ಹೋಗಿ ತೋರ್ಸ್ಕೊಂಬರ್ತೀನಿ ಬಿಡ್ರಿ ನೀರು, ನೀವು ಯಾಕೆ ಸುಮ್ಮನೆ ಹೋಗಿ ದಣ್ಕೊಂತೀರಿ? ಲೇ, ನಾ ನಿನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೆ, ನೀ ನನ್ನ ಕೆಲ್ಸಕ್ಕೆ ಇಟ್ಕೊಂಡಿಯ. ನಾ ಹೇಳ್ದಂಗೆ ನೀ ಕೇಳ್ಬೇಕ, ನೀ ಹೇಳ್ದಂಗೆ ನಾ ಕೇಳ್ಬೇಕ. ಈಗ ನಾ ಹೇಳಕತ್ತೀನಿಲ್ಲ, ನಾನು ಮಾತು ನೀ ಕೇಳ್ಬೇಕಂದ್ರೆ ಕೇಳ್ಬೇಕಷ್ಟೇ. ನಾ ಹೋಗಿ ನೀರು ತೋರ್ಸ್ಕೊಂಬರಕ, ನೀ ಬೇರೆ ಏನಾರು ಕೆಲಸ ಇದ್ರೆ ನೋಡು. ಆಮೇಲೆ ಲಕ್ಷ್ಮಕ್ಕ ಬೈತಾರ ನಮ್ಮನ್ನ, ನೀವೇನ್ ಬರೀ ಇಂಥವ ಮಾಡಿ ನಾನು ಸಿಗಿಸಿ ಸೀರೆ ಉಡಿಸಿ ಎಲ್ಲ ನನಗೆ ಯಾಕೆ ನಾನು ಹೋಗ್ತೀನಿ ಬಿಡ್ರಿ. ಅಂದ್ರೆ ಇಲ್ಲಿ ನಾನು ಏನಾರ ಎಡವಟ್ಟು ಕೆಲಸ ಮಾಡ್ತೀನಿ, ನಿನಗೆ ಬೈಸ್ತೀನಿ ಅಂತಂದು ನನಗೆ ಸೀದಕ್ಕೆ ಸೀದಾ ಹೇಳಾರ್ದಂಗ ಹಿಂದೆ ಮುಕ್ಳಾಗ ತುರುಕ್ದಂಗೆ ಹೇಳಕತ್ತಿ ನನಗೆ. ಅಲ್ರಿ ಗೌಡ್ರ, ಏನಾರ ಅಂದ್ರೆ ಏನಾರ ತಿಳ್ಕೊಂತೀರಿ. ಹಂಗಲ್ರಿ, ಲಕ್ಷ್ಮಕ್ಕ ಕುಟ್ಟ ಯಾಕೆ ಸುಮ್ಮನೆ ಇಬ್ರು ಬೈಸ್ಕೊಳ್ಳೋದು? ಸುಮ್ಮನೆ ನಿಮ್ಮ ಪಾಡಿ ನೀವು ಕೆಲಸ ನಾ ಮಾಡ್ಕೋತೀನಿ. ಇಲ್ಲ ಇಲ್ಲ, ನಾ ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ. ಹಾಂ, ನಾ ಹೋಗ್ತೀನಿ, ನೀ ಏನಾರ ಬೇರೆ ಮಾಡು. ಹೇ ಹೇ ನಡಿ, ನಡಿ, ಹೇ, ಹೋಗ್, ಹೋಗ್. ಯವ್ವ, ಇವ್ ಮನ್ನ ಒಟ್ಟು ಯಾಕೆ ಬೇಕು? ಅವ್ರು ಅಂದ್ಕೊಂಡು ಏನಾರ ಮಾಡಿದ್ರೆ ನಾ ಹೊಡಿಸ್ಕೋಬೇಕಾಗೈತಿ. ಸರಿ, ಹೊಯ್ ಹೊಯ್, ಬರ್ರಿ ಬರ್ರಿ. ಇಲ್ಲೋಡು ಇಲ್ಲೋಡು, ನೀರದ ನೋಡ್ರದೆ, ನೀರು ನೀರು. ನಾ ಇಳ್ದೆ ನೋಡಲ್ದೆ, ನೀರಾಗ ಇಳ್ದೆ ನೋಡ್ದೆ, ಕಾಂತವ ನೀರು ಕಾಂತವ? ನೋಡಿದ್ರೆ ನೀರು ನೋಡಿದ್ರೆ? ಹಾ ನೋಡ್ರಿ, ಚಂದ ನೋಡ್ಕೋರಿ ನೀರು. ಇವ ನೋಡಿ ನೀರು. ನೀರು ತೋರ್ಸೋದೇನು ದೊಡ್ಡ ಕೆಲಸ ಅಂತ ಹಾಂ ಅವ್ನು ಹೇಳಕ್ ಬಂದ ನಾನು. ನೋಡ್ರಿ ನೋಡ್ರಿ, ನೀರು ನೋಡ್ರಿ. ಹಾ, ನೀರು ನೋಡಿದ್ರಿಲ್ಲ, ನಡ್ರಿ ಮನೆಗೆ ಹೋಗೋಣ ನಡ್ರಿ. ಹಾ, ನನಗೆ ಗೊತ್ತಿತ್ತು ಈ ಗೌಡ ಏನೋ ಒಂದು ಇಂಥದ ಮಾಡ್ತಾನಂತಂದು. ಮಾಡೇ ಬಿಟ್ಟನ್ ಕರೆ ಅಂದ್ರ. ಅಲ್ಲ, ನೀರು ತೋರ್ಸೋದಂದ್ರ ಅವಕ್ಕ ತೋರಿಸಿ ನೀರು ನೋಡಂತೇಳಿ ಕರ್ಕೊಂಡು ಹೋಗದ. ಅಯ್ಯವ್ವ, ಅಲ್ಲ ಇವ್ ಗೌಡ್ಗೇನು ಬುದ್ಧಿ ಏನೇ ಐತಿಲ್ಲ. ನಾನು ಏನು ಹೇಳ್ತೀನಿ ತಡಿಯಪ್ಪ ಯಪ್ಪ, ಇಲ್ಲ ಅಂದ್ರೆ ಲಕ್ಷ್ಮಕ್ ನಾನು ಒದ್ದ ಬಿಡ್ತಾಳ. ಅಲ್ರಿ ಗೌಡ್ರ, ಈ ನಮ್ಮ ಹೊರೆ ನಮಗೆ ಮಾಡಕ್ ಬಿಡಂಗಿಲ್ಲ ನೋಡ್ರಿ. ನೀವಂತೂ ಎಲ್ಲದಕ್ಕೂ ಅಡ್ಡ ಬಂದು ಮಾಡೋ ಕೆಲಸ ಎಲ್ಲ ಅಧಿಕರಿಸ್ತೀರಿ. ಅಲ್ರಿ, ನೀರು ತೋರ್ಸೋದಂದ್ರೆ ಹಿಂಗನ್ರಿ? ನೀರು ತೋರ್ಸೋದಂದ್ರೆ ಬೇರೆ ರೀ. ಅಲ್ರಿ, ನಾ ಎಲ್ಲ ಮಾಡ್ತೀನಿ ಹೋಗ್ರಿ. ನಿಮಗೆ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ, ಸುಳ್ಳ ಬಂದು ನಮ್ಮನ್ನೆಲ್ಲ ಅಧಿಕರಿಸ್ತೀರಿ ನೀವು. ನಡ್ರಿ, ನಂಗೆ ಗೊತ್ತಿತ್ತು ನೀವು ಇಂಥದ್ದು ಏನಾರು ಮಾಡ್ತೀರ ಅಂತಾನೆ ಹಿಂದೆ ಬಂದೆ ನಾನು. ಅಲ್ಲ, ಯಾಕ್ಲೇ ಸುಳಿ ಮಗನ, ನನಗ ಜೋರ್ ಬಾಯ್ ಮಾಡಿ ಮಕ್ಕ ಗಂಟೆ ಹಾಕಿ ಮಾತಾಡಂಗ ಅದೇನ್ ನೀನು? ನಾನೇನು ಅಷ್ಟು ಮೊಬ್ಬ ಸುಳಿ ಮಗ ಅಂತ ತಿಳ್ಕೊಂಡು ನೀನು? ನೋಡ್ತೀನಿ, ನೀರು ತೋರಿಸಿನಿ, ಈಗ ಮನೆ ಕರ್ಕೊಂಡು ಹೊಂಟೀನಿ, ನನಗೆ ಹೇಳಕ್ ಬರ್ತೀಯಲ್ಲ. ಅಯ್ಯ ಬಿಡು ನೀ ಎಲ್ಲ, ನಾ ಹೊಡ್ಕೊಂಡು ಹೋಗ್ತೀನಿ, ನೀ ಸುಮ್ಮನೆ ಬಾ ಹಿಂದೆ. ಅಲ್ಲಲ್ಲೇ ನೀನು ಅವ್ನು ಬಾ ಅಂತ ಹೇಳಿದ್ದಾನೆ ನಮ್ಮ ಹಿಂದೆ. ಅಂದ್ರ ನಾನು ಮಬ್ಬದಿನಿ, ನಾ ಶಾಣೆ ಇಲ್ಲ, ನಾನು ಏನು ತಪ್ಪು ಕೆಲಸ ಮಾಡ್ತೀನಿ, ನಾ ಕರೆಕ್ಟ್ ಮಾಡಂಗಿಲ್ಲ ಅಂತ ನನ್ನ ಹಿಂದೆ ಜಾಸೂಸ್ ನಂಗೆ ನೋಡಕ್ ಬಂದಿ ಏನ್ ನೀನು? ಹಾಂ, ಇಲ್ಲೋಡ, ನೀನು ಏನಾರ ಇನ್ಮೇಲೆ ನಾನು ಹಿಂದೆ ಜಾಸೂಸ್ ಮಾಡ್ದಿ, ನೀನು ಜಾಡ್ಸೆ ಒದ್ಬಿಡ್ತೀನಿ ನೀನು. ಹಾಂ, ನಡಿ ಸುಮ್ಮನೆ ನಡಿ. ಹೈ ಹೈ, ನಡ್ರಿ ನಡ್ರಿ ಮನೆ ನಡ್ರಿ. ನೀರು ನೋಡಿದ್ರಲ್ಲ, ಏನ್ ದೊಡ್ಡ ಅದೇನ್ ನೀರು ತೋರ್ಸೋದೇನ್ ದೊಡ್ಡ ಕೆಲಸನ? ನೋಡಿದ್ರಲ್ಲ ಚಂದ ನೀರು. ನಡ್ರಿ ನಡ್ರಿ ಮನೆ ನಡ್ರಿ ನಡ್ರಿ. ಯವ್ವ ಯವ್ವ, ಏನು ಹೇಳ್ಬೇಕಿಂತ ಗೌಡ್ರಿಗೆ ನಾನು ಯವ್ವ ಮೊದಲು ಹೋಗಿ ಲಕ್ಷ್ಮಕ್ಕ ಹೇಳ್ತೀನಿ, ಇಲ್ಲ ಅಂದ್ರೆ ಆಗ ಲಕ್ಷ್ಮಕ್ ನನಗೆ ಬೈತಾಳ. ನಾನು ನನ್ನ ಕೆಲಸ ಮಾಡಕ್ಕೆ ಬಿಡುವಲ್ಲ ಗೌಡ. ಗೌಡ ಕರೆಕ್ಟ್ ಮೊದಲು ಅಕ್ಕಿ ಕೈಲೇ ನಾನು ಲಕ್ಷ್ಮಕ್ಕ ಮಾಡಿಸ್ತೀನಿ ತಡಿ. ಯವ್ವ, ನಿನ್ ಗಂಡನ ಹದ್ಬಸ್ತಿ ಇಟ್ಕೊ, ನಾನು ಅಂದ್ರೆ ಹೊರೆ ಮಾಡ್ತೀನಿಲ್ಲ, ಮಾಡಲ್ಲ ಅಂತ ಹೇಳ್ಬಿಡ್ತೀನಿ ತಡಿ. ಏ ಮನೆ ಬರ್ಲಿ, ಮನ್ಯಾಗ ಹೊರೆ ತಪ್ಪಿಸ್ಕೊಂಡು ಮತ್ತೆ ಇಲ್ಲೇ ಇಲ್ಲರ ಹೇಳಕ್ ಹೋಗ್ತೀನಿ ಅದಕ್ಕೆ ಹೋಗ್ತೀನಿ ಅಂತಂದು ನಿಂದ್ರಬೇಡ. ಮಾಡವು ಜಗ್ಗಿದ ಹೊರೆವು ಬಾ. ಅಲ್ಲ, ಏನ್ ಮಾಡ್ಬೇಕಾದೈತಿ ಗೌಡನ್ನ? ಅಲ್ಲ, ನಂದು ಹೊರೆ ಮಾಡೋದನ್ನ ಹದಗೆಡ್ಸಿದ. ಈಗ ನೋಡ್ರೆ ಮನ್ಯಾಗ ಹೋದ್ರಕಿ ಲಕ್ಷ್ಮಕ್ ಬೈತಾಳ, ಗೊತ್ತಿದ್ದೆ ತತ್ ಬುದ್ಧಿ ನೀನ್ ಯಾಕೆ ಅತ್ನ ಕೈ ಕೊಟ್ಟಿತ್ತ ಅಂತಂದು. ಮತ್ತೆ ಇದನ್ನ ಮಾಡೋದಿರ್ಲಿ ನಾ ಬೈಸ್ಕೋಬೇಕು, ಮತ್ತೆ ಈತ ನನಗ ಸಗಣಿ ಇಟ್ಟೋಕನ್. ಯವ್ವ, ಈ ಗೌಡನ್ ಕಲಾಗ ನನಗಂತೂ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತ್ ನೋಡು. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ.
ಹ್ಞೂ ಬಾ ಕರಿಯ, ನಿನ್ನ ಕರಿಬೇಕನ್ನಕತ್ತಿದ್ ನೋಡು. ಅಲ್ಲ, ಊಟದ ಹೊತ್ತಾಗೈತಿ, ಎಲ್ಲಿ ಹೋಗಿದ್ಲ? ಬಾ, ರತ್ನಿಗೆ ಹೇಳೀನಿ, ಊಟಕ್ಕೆ ನೀರು ಕೊಡ್ತಾಳ. ನಾನು ಒಂಚೂರು ವಿಜ್ಜಿನವ್ರ ಮನೆಗೆ ಹೋಗಿ ಬರ್ತೀನಿ. ಈಗ ನಿಮ್ ಗೌಡಿಲ್ಲ, ಎಲ್ಲ ಹೋಗ್ಯಾನ. ಬಡ ಬಡ ಅವ್ರ ಮನೆಗೆ ಹೋಗಿ ಒಂಚೂರು ಉಡಿ ತುಂಬಿಸ್ಕೊಂಡೈತೆ, ಉಡಿ ತುಂಬಿಸ್ಕೊಂಡು ಊಟ ಮಾಡಿ ಬರ್ತೀನಿ. ನೀವು ಊಟ ಮಾಡು, ಮಾಡಿ ಹೊಲ್ದಾಗ ಏನೈತೆ ನೋಡಿ ಹೊರಗೆ ಹೋಗು.
ಯವ್ವ ಲಕ್ಷ್ಮಕ್ಕ, ಹೊರೆ ಮಾಡಕ ಬಿಡುವಲ್ಲ ಯವ್ವ ನಿನ್ ಗಂಡ ಗೌಡ, ಏನ್ ಮಾಡ್ಬೇಕು ಹೇಳು. ಅಲ್ಲ, ಎತ್ತಿ ನೀರು ತೋರ್ಸ್ಕೊಂಬರಕ್ ಹೋಗ್ಬೇಕು ನಂತನ ಹೊಂಟೀನಿ. ಏ ನಾ ತೋರ್ಸ್ಕೊಂಬರ್ತೀನಿ ಅಂತ ಹೋದ. ಅಲ್ಲಿ ಹೋಗಿ ಎತ್ತಿಗೆ ಏ ನೀರು ತೊಗೊಂಡು ನೋಡ್ರಿ ಅಂತ ನೋಡ್ದೆ, ಕರ್ಕೊಂಬಂದ ಅಲ್ಲಿ ಹಾಕಿ ಕಟ್ಟಕತ್ತಾನ. ಅಲ್ಲಿ ಏನ್ ಮಾಡ್ಲಿ ಹೇಳು? ಅಲ್ಲಿ ಎತ್ತಿ ನೀರು ತೋರ್ಸಂದ್ರೆ ಹಂಗನ ಹೋಗಿ ಸ್ವಚ್ಛಗೆ ಮೈ ತೋರ್ಸ್ಕೊಂಡ್ ಬರಕಂತಂದು ಹೇಳ್ಬೇಕಂದ್ರೆ ಬಾಯಿ ಮಾತು ಮಾತಾಡಕ ಬಿಡವಲ್ಲ. ಹೋಗನ ನೀರು ತೋರ್ಸ್ಕೊಂಡೆ ಬಂದ್ಬಿಟ್ಟೆ. ಈಗ ಏನಾರು ಹೇಳಕ್ ಹೋದ್ರೆ ನೀ ನನಗೆ ಹೇಳಕ್ ಬರ್ತೀನಿ ಸುಮ್ಮನೆ ಅಂತಂದು ಮಾತಾಡ್ತಾನ. ನೋಡಿ ಈಗ ಹೋಗಿ ವಾಪಸ್ ಕರ್ಕೊಂಬಂದ. ನಾನು ಮಾಡೋ ಕೆಲಸನ ಅದಿಗೆಟ್ಟು ಆಗ್ಲೂ ಇಲ್ಲ ಕೆಲಸನ. ಏನ್ ಮಾಡ್ಲ ನೀಗ?
ಏನು ಕರಿಯ ಕರಿಯ, ಏನು ಬಾವಾರ ನೀರು ತಗ್ಸ್ಕೊಂಡ್ ಬಂದ್ರ ಎತ್ತುಗಳಿಗೆ ನೀರು ನೋಡ್ರಿ ಅಂತೇಳಿ ಅವಕ್ಕೆ ತೋರ್ಸ್ ಕರ್ಕೊಂಡ್ ಬಂದ್ಬಿಟ್ರೆ ಅಂದ್ರೆ ಅದನ್ನ ಮೈ ಪೈ ತೊಳಿಲಿಲ್ಲ, ಹಂಗ ಕರ್ಕೊಂಡ್ ಬಂದ್ಬಿಟ್ರೆ. ಅಲ್ಲ, ಓಲ್ ಎತ್ತಿ ನೀರು ಕುಡಿಸಿದ್ರೆ ಇಲ್ಲ?
ಯಾ ಎಲ್ಲಿದ್ರಿ? ಹೋಗಿ ದಂಡೆ ನಿಂದ್ರಿಸಿದ್ರು ನೋಡ್ ನೋಡಿದ್ರೆ ತಾವು ನೋಡಿದ್ರೆ ನೀರ್ ನಿಗಳ್ದಾರ. ನಿಳ್ದು ನೋಡಿಲ್ಲಿ ನೀರು ನೋಡಿಲ್ಲಿ ನೋಡಿಲ್ಲ ಅಂತೇಳಿ ಬಡ ಬಡಿ ಹೇಳ್ಕೊಂಬಂದು ತೊಗೊಂಬಂದು ಹಾಕಿ ಕಟ್ಟಾರ ನೋಡ್ರಿ.
ಹಾ ಯವ್ವ, ಏನ್ ಮಾಡ್ಬೇಕು? ಏನ್ ದೊಡ್ಡ ಸಾಕಾಗೋಗ್ಬಿಡ್ತೈತಿ ಒಂದ್ಸಲ ನನಗಂತೂ. ಹಣಿ ಹಣಿ ಜಜ್ಕೊಳಂಗಾಗೈತಿ. ಈ ಹಡಬಿಟ್ಟೆ ಅಂದು ನೋಡಿ ಹಲ್ ಕಿಸ್ಕೊಂಡ್ ನಿಂತಿರದ. ಲೇ ಹಡಬಿಟ್ಟಿ, ಹಲ್ ಕಿಸಿ ಬೇಡ, ಹೋಗು, ಮಾನ ಮರದಿ ಇನ್ನೊಂಚೂರು ತೆಗಿಬೇಡ. ಅದುಗೋ ಕರಿಯ ಗುಟ್ಟಕ್ ನೋಡು. ಕರಿಯ ಈಗ ಬಿಡು, ಹಾಕಿ ತಂದು ಕಟ್ಟನಲ್ಲ, ಆಮೇಲೆ ಹೊತ್ತು ಮುಳುಗಿದ್ಮೇಲೆ ಬೇಕಿದ್ರೆ. ಇಲ್ಲಾಂದ್ರೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಊಟ ಗೀಟ ಮಾಡಿ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ತಗೊಂಡು ಅಲ್ಲೇ ತೊಳ್ಸ್ಕೊಂಡು ಹಂಗ ಹೊಲಕ್ಕೆ ಕರ್ಕೊಂಡು ಹೋಗಿ ಒಂದ್ ಸ್ವಲ್ಪ ಮೇಯ್ಸ್ಕೊಂಡ್ ಬಂದ್ಬಿಡಿ ಅಂತ. ಏ ಹಡಬಿಟ್ಟಿ ಹೋಗಲೇ, ಹಲ್ ಮುಚ್ಕೊಂಡು. ಈಗ ನಿಮ್ಮ ಮಾವ ಬರ್ತಾನ, ನಾನು ಅವ್ರ ಮನೆಗೆ ಹೊಟ್ಟು ಹೋಗಿ ಉಡಿ ತುಂಬಿಸ್ಕೊಂಡ್ ಬರ್ತೀನಿ. ನಿಮ್ಮ ಅಮ್ಮಲ ನೋಡು, ಆಕಿನೂ ವಿಜ್ಜಿನಾರ್ ಮನೆಗೆ ಬರ್ತಾನೆ ಇದ್ಲು ಕರಿ. <laughs> ಆಯ್ತ್ರಿ ಆಯ್ತ್ರಿ ಅತ್ತೀರ. ಆದ್ರೆ ಅಮ್ಮರಾಗ್ಲೇ ಹೋಗಿ ಒಂದ್ ತಾಸ ಆತ್ರಿ ಅವ್ರ ಮನೆಗೆ. ಏನ ಒಂದ್ ತಾಸಾತ? ಯಾವಾಗ ಹೋದ್ಲೆ ನಿಮ್ಮಮ್ಮ? ನನಗ ಹೇಳಿಲ್ಲ, ನನ್ನ ಬಿಟ್ಟು ಹೇಳಲ್ಲೇ. ಅದು ಅತ್ತೀರ, ನೀವು ಮತ್ತೆ ಮಾವರ್ನ ಬೇಡ ಅಂತಂದ್ಬಿಟ್ಟು ಆಕಿ ಅಂದಿದ್ರಲ್ಲ, ಇನ್ನಿಕಿ ನನ್ನ ಬಿಟ್ಟು ಹೋಗ್ತಾತ್ರಿ ಅಂತೇಳಿ ನಾನ ಮೊದಲು ಹೋಗಿನಿ, ಆಮೇಲೆ ನಿಮ್ಮ ಅತ್ತಿನ ಬಾ ಅಂತೇಳಿ ನನ್ ಬಂದಿನಿ ಅಂತ ಹೇಳ್ಬೇಡ, ಆಕಿ ಕೇರ್ ಅಷ್ಟೇ ಹೇಳಂತ ಇದ್ರ. ಈಗ ಅಲ್ಲೇ ಹೋಗಿ ಬಳತಾತ್ರಿ. ಈಗ ನೀವ ನೋಡ್ರಿ ಲೇಟಾಗಿ ಹೊಂಟ್ರದ್, ಹೋಗ್ರಿ. ಹೌದಾ? ಸರಿ, ನಾ ಹೋಗ್ತೀನಿ, ನಿಮ್ಮ ಮಾವ ಹೇಳ್ಬೇಡ.
ಅಯ್ಯ ಲಕ್ಷ್ಮಕ್ಕ, ಆಗಲೇ ಎತ್ತು ಕಟ್ಟ ಮುಂದೆ ಅಂದ್ರೆ ನಾನು ಎತ್ತು ನೀರು ತೋರ್ಸಿನಿ, ನಾನೆಲ್ಲ ಕೆಲಸ ಮುಗಿಸಿನಿ, ಇವತ್ತು ವಿಜಯಕರ್ಮನಿಗೆ ಪೂಜೆ ಐತೆ ಅಂತ ಊಟಕ್ಕೆ ಕೇಳಿದ್ರು, ನಾ ಹಂಗಿನ ನಂಗೆ ಹೊಕ್ಕಿನ ತಗೋ ಅಂತಂದು ಆಗಲೇ ಹೋದ್ರು ಗೌಡ್ರು.
ಅಯ್ಯೋ ನನ್ನ ಬಾರ ಹಣಿಗೆ ಕಲ್ಲಚ್ಚಲಿ, ಯವ್ವಾ ದೇವ್ರೇ. ಆತ ವಿಜ್ಜು ನನ್ನ ಏನಿಲ್ಲ, ನನ್ನ ನನ್ನ ಬೇಯಿಸ್ಬೇಕು ಅಂತ ತಾಯಿ ಮಗನ್ ಕಳಿಸಿ ಈಕೆ ಆರಾಮ್ ಕುಂತ ಅಂತಂದು ಗೌಡ್ರನ ಮುದ್ದಾಮ್ ಕರ್ಕೊಂಬರ್ಬೇಡ ಕರ್ಕೊಂಬರ್ಬೇಡ ಅಂತ 100 ಸಲ ಹೇಳಿ ಹೋಗಿದ್ಲು. ಕಳ್ಸಲ್ ಬಿಡಲೇ ಅಂತ ಹೇಳಿದ್ದೆ. ಯಾ ಮಾಯ್ದಾಗ ಹೋಗ್ ಕುಂತಾನು, ಆಕೆ ಎಷ್ಟು ಬೈಕೊಳಕತ್ತಳು. ಯವ್ವ ಯವ್ವ, ಏನಾತ ಏನ ಅಲ್ಲಿ ಏನ್ ನಡ್ಯಾಕತ್ತೈತ ಏನ? ಏರತ್ನಿ ನೀ ಕರಿಯಾಗ ಊಟಕ್ ನಡು, ನಾ ಮೊದಲಲ್ಲಿ ಹೋಗ್ತೀನಿ. ಯವ್ವ ಹಿಂದಗರ್ಸಿ ಅಲ್ಲಿ ಏನ್ ನಡ್ದೈತೆ, ನಾ ಮೊದಲು ಹೋಗ್ತೀನಿ ಯವ್ವ.
ಊರೂರಿ ಅಲ್ಲೇನ್ ಮಾಡಕತ್ತಾರ ನಮ್ಮ ಮಾವಾರು? ಮತ್ತೆ ಜಲ್ದಿ ಓಡ್ರಿ. ಪ್ರೇಮವಕ್ಕ, ಹನುಮಕ್ಕ, ಅಲ್ಲ ವಿಜಿನ ಮನೆ ಗುಡಿ ತುಂಬಿಸ್ಕೊಳಕ ಊಟಕ್ಕೆ ಹೊಂಟಿರೇನೆ? ಹ್ಞೂನ್ಲೇ ಮಂಜಿ, ನಿನಗೂ ಹೇಳಣ್ಣ ವಿಜ್ಜಿ, ಬಾ ಹೋಗಂಬರ್ರಿ. ಅಯ್ಯ ದೇವ್ರೆ, ಈಗ ನಾನು ಅಲ್ಲೇ ಹೊಂಟಿದ್ನೆ, ಆದ್ರೆ ಗೌಡ್ರು ಅವ್ರ ಮನೆಗೆ ಹೋದ್ರವ. ಅದನ್ನ ನೋಡಿ ಈ ಹೋಗ್ಬೇಕಂದಕ್ಕೆ ಇಲ್ಲೇ ಸುಮ್ಮನೆ ನಿಂತಿ ನೋಡು. ಏನ ಗೌಡ್ರು ಹೋದ್ರ? ಅಯ್ಯೋ ದೇವ್ರೆ, ಮುಗಿತ್ ಬಿಡ ಹಂಗಿದ್ರೆ. ಏ ಜಲ್ದಿ ಬರ್ಲೇ ಇವ, ಬಾ ಒಂದೇ ಇಟ್ಟು ಹೋಗಿ ಜಲ್ದಿ ಏನಂತ ನೋಡಂಬಾ. ಏ ಮತ್ತೆ ನಡ್ರಿ ನಡ್ರಿ ಜಲ್ದಿ. ಏ ಸಿಕ್ಕಟ್ ಶಿವ, ನಡ್ರಿ ಬಿಡ, ನಡ್ರಿ ಹೋಗೋಣ.
ಜಾಕರ ಬಾರಿ ಬಾರಿ ಸೂಪರ್ ಆಗತ್ರಿ. ಹಾ, ಅಡಿಗೆ ಭಾರಿ ಟಪ್ ಮಾಡ್ತೀರಿ ನೋಡ್ರಿ. ನಮ್ಮ ಲಕ್ಷ್ಮಿಗೆ ಒಂಚೂರು ಹೇಳ್ಕೊಡ್ರಿ ಹೆಂಗೆ ಮಾಡ್ಬೇಕಂತಂದು. ನಮ್ಮ ಮನ್ಯಾಗೂ ಮಾಡ್ತಾ ನಮ್ಮ ಸೊಸಿ, ಆಮೇಲೆ ನನ್ನ ಹೆಂಡ್ತಿ ಒಂದು ಉಪ್ಪಿರಲ್ಲ, ಒಂದು ಖಾರ ಇಲ್ಲ, ಒಂದು ಹುಳಿ ಇರಂಗಿಲ್ಲ, ಹಂಗೆ ಮಾಡ್ತಾ. ನೀವು ಒಂಚೂರು ಹೇಳ್ಕೊಡ್ರಿ, ಬಂದಿರ್ತೀರಲ್ಲ ಅವಾಗವಾಗ ಒಟ್ಟು ಹೇಳ್ಕೊಡ್ರಿ. ಅಂದ್ರೂ ಏನಂದ್ರಿ ವಿಜಯಕರ, ನಿಮ್ಮ ಕೈ ಭಾಳ ಸಣ್ಣದು ನೋಡ್ರಿ.
ಯಾಕ್ರಿ ಗೌಡ್ರ, ಏನ್ ಮಾತ್ರಿ ಅಂತದ?
ಏ ಇನ್ನೊಂಚೂರು ನೀಡ್ರಿ, ಒಂಚೂರು ಚೂರ ಚೂರು ಚೂರ ಒಂದು ನಮ್ನಿ ತುಪ್ಪ ಬಿಡಿಸ್ದಂಗೆ ಬಿಡಿಸ್ತೀರಪ್ಪ. ಒಂದ್ ಸ್ವಲ್ಪ ಬೇಸ್ ಇಡಿಗೆ ಹಾಕಿ ಒಟ್ಟು.
ಹಾ ಹಾ ಹಾಕ್ತೇನ್ರಿ. ಮಾಡಿ ದೊಡ್ಡ ಅಡಿಗೆ ಕಾಲಿನ ತಿನ್ನೇನ್ ಹಾಕದ. ವಿಜಿ ವಿಜಿ, ಯವ್ವ ಲಕ್ಷ್ಮಕ್ಕ, ನಾ ನಿಮ್ಮ ಮನೆ ಬಂದಾಗ ಏನ್ ಹೇಳಿದ್ನೆ ಯವ್ವ? ಕೈ ಮುಗಿದು ಕಾಲ್ ಬಿದ್ದಿ ಬಡ್ಕೊಂಬಂದಲ್ಲ ಯವ್ವ, ಗೌಡ್ರನ್ ಮಾತ್ರ ಕಳಿಸ್ಬೇಡ, ನಾವು ಬಡವರದೀವಿ. ನಾಲ್ಕು ಮಂದಿಗೆ ಮುತ್ತೈದರ ಊಟಕ್ಕೆ ಹೇಳಿನಿ, ಅವ್ರಿಗೆಲ್ಲ ಊಟಕ್ಕೆ ಹೇಳ್ಬೇಕು, ನೀನು ಕರೆ ನೀವು ಒಬ್ಬೇಕೆ ಬಾ ಅಂತ ಹೇಳಿದ್ನಲ್ಲ ಯವ್ವ. ನೀ ಬರೋಕ್ಕಿಂತ ಮುಂಚೆಕ್ಕ ನಿಮ್ಮ ಅತ್ತೆನ ನಿಮ್ಮ ಗಂಡನ ಕಳಿಸಿ, ಅಲ್ಲ ನಿಮ್ಮ ಅತ್ತೆ ಬರ್ಲಿ ಬಿಡು, ನಿಮ್ಮ ಅತ್ತೆ ಬರ್ಲಿ, ನಿಮ್ಮ ಮನೆಯವ್ರು ಬರ್ಲಿ ಎಲ್ಲ ಹೇಳಿದ್ದೆ, ಆದ್ರೆ ಗೌಡ್ರನ್ ಮಾತ್ರ ಕಳಿಸ್ಬೇಡ ಅಂತ ಹೇಳಿದ್ನಲ್ಲ ಯವ್ವ. ನೋಡು ಗೌಡ್ರನ್ ಕಳಿಸಿದಿ, ನಮ್ಮ ಮನೆ ಬಂದು ಊಟಕ್ಕೆ ಕುಂತಾಗ ಇಲ್ಲ ಅನ್ನಕ್ ಬರಂಗಿಲ್ಲ. ಅವಾಗ ನಂಗೆ ಹಾಕ್ ಹಾಕಂತಾರ, ಎಲ್ಲಂತ ಹಾಕ್ಲಿ? ಮಾಡಿದಡಿಗೆ ಊಟ ಖಾಲಿನ ಆತು. ಏ ನೋಡ್ರಿ, ನೀ ಯಾರು ಮುತ್ತೈದರ್ ನಿನ್ನ ಊಟಕ್ಕೆ ಬಂದೇ ಇಲ್ಲ. ಈಗ ಅವ್ರು ಬರೋ ಹೊತ್ತಾತು, ಏನ್ ಇಲ್ಲ ನಾನು ಅವ್ರಿಗೆ ಏನ್ ಮಾಡ್ಲ ಅಂತ ತಿಳಿಯವಲ್ತು. ನನ್ಗಂಡ್ ನೋಡ್ರೆ ಊಟ ಹಬ್ಬದ ಅಡಿಗೆ ಅಂತೇಳಿ ಖುಷಿ ಅಂತ ಹೋಗ್ಯಾನ. ಎಲ್ಲ ಮುತ್ತೈದರ್ನೆಲ್ಲ ಊಟ ಮಾಡಿಸು, ಎಲ್ಲ ಮುಗಿದ್ಮೇಲೆ ನಾ ಹೊಲ್ಲಿಂತ್ರ ಬರ್ತೀನಿ ಊಟಕ್ಕೆ ಅಂತೇಳಿ. ಈಗ ಆತ್ಮ ಬಂದ್ ಕೇರ್ನ ಏನಂತೇಳಿ, ಅಲ್ಲ ಅಷ್ಟಕ್ಕೊಂದ ಮಂದಿಗೆ ಮಾಡಿದ ಅಡಿಗೆನ ಗೌಡ್ರೊಬ್ರ ತಿಂದ್ರ ಏನಂತ ಮಾಡ್ಲಿ ಹೇಳ ಯವ್ವ ನೀನಾರ. ರೀ ರೀ
ಹೈ ಲಕ್ಷ್ಮಿ ಬಂದೆ, ನಿಂದ ಮಾತಾಡಕತ್ತಿದ್ ನೋಡು. ವಿಜಯಕರಿಗೆ ಹೇಳಕತ್ತಿದ್ದೆ, ಇಷ್ಟು ರುಚಿಯಾಗಿ ಅಡಿಗೆ ಮಾಡೋದು ನನ್ನ ಹೆಂಡತಿಗೆ ಊಟ ಕಲ್ಸ್ಕೊಡ್ರಿ, ಆಕಿ ಹೊಟ್ಟೆ ಇಷ್ಟು ಚಂದ ಅಡಿಗೆ ಮಾಡಂಗೆ ಇಲ್ಲ ಅಂತೇಳಿ. ನೋಡು, ಉಂಡು ನೋಡು, ಬಾ ಇಲ್ಲಿ ಕುಂದ್ರ ಬಾ, ಇಲ್ಲಿ ಊಟ ಮಾಡು ನೋಡು. ಊಟ ಮಾಡಿ ರುಚಿ ನೋಡಿದ ಹೆಂಗೈತೆ ಅಂತಂದು ನೀನು ಹಿಂಗ ಮಾಡ ನಳ್ಳಿಂದ.
ಏ ನಿನಗೆ ಹೇಳಿದ್ನಿಲ್ಲ ಮನ್ಯಾಗ ಊಟ ಮಾಡು ಅಂತಂದು, ನೀನ್ ಯಾಕೆ ಇಲ್ಲಿ ಬಂದಿ? ಯಾರು ಹೇಳಾರ್ದ ಕೇಳಾರ್ದಂಗ ಇಲ್ಲಿ ಯಾಕೆ ಬಂದಿ ನೀನು? ಅಲ್ಲ ನೀನು ಹೊಟ್ಟೆ ಕಣ್ಣ ಮಾಡಿ ಕಟ್ಟಿ ಅದು ಏನು ಮನುಷ್ಯದಿ ಏನದಿ ನೀನು? ಮನ್ಯಾಗ ಹೆಂಗ ಒಂದು ನಮ್ಗೇನ ಐತಿ, ಏಟ್ ತಿಂದ್ರೂ ಏನು ಅನ್ಸಂಗಿಲ್ಲ. ನೀನ ಒಂದು 10 ಮಂದಿ ತಿನ್ನೋದನ್ನ ನೀನು ಒಬ್ಬತ್ತ ತಿಂತಿದ್ದಿ. ನನಗರ ಮಾಡಿ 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 ಸಾಕಕತ್ತೆ. ಆಕೆ ಸೊಸಿ ವಟ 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 ಅಂತ ಸಾಕ್ ಸಾಕಾಗೈತಿ ಇಬ್ಬರಿಗೂ. ಅಲ್ಲ ನಿನಗ ನಿಮ್ಮವ್ವ ಅದ್ ಹೆಂಗ್ ಬೆಳ್ಸಲೋ ಏನ್ ಕತಿ ನೋಡು, ಇಷ್ಟೆಲ್ಲ ತಿಂದು ಮಾಡತ್ತಿದ್ದಿ, ಒಂಚೂರು ಆಕಿನೂ ಹೇಳಾರ್ದ ಕೇಳಾರ್ದ ಬಂದಾಳ. ಏನ್ ಮನ್ಯಾಗ ಏನ್ ಕೂಳ ಕಾಣಂಗಿಲ್ಲ ಹೂ ಅನ್ನಾರ್ಗತೆ. ನೀನು ಹಂಗ ಹೇಳಾರ್ದ ಕೇಳಾರ್ದಂಗ ಬಂದಿದ್ದಿ. ಬಂದು ಮಂದಿ ಮನೆಗೆ ಏಟ್ ತಿನ್ಬೇಕು, ಆಟ ತಿನ್ಬೇಕು. ಹಾ ಓಟು ಮಾಡಿದ ಓಟಡಿಗೆ ಖಾಲಿ ಮಾಡ್ಕೊಂಡು ತಿನ್ನಕತ್ತಿಲ್ಲ, ನಿನಗೆ ನಾಚಿಕೆ ಪಾಚಿಗೆ ಐತಿಲ್ಲ ನಿನಗೆ?
ಅಯ್ಯ, ಊಟಕ್ಕೆ ಕರ್ದಾರ ಅಂದಮೇಲೆ ನಮ್ಮ ಹೊಟ್ಟೆ ಹಿಡ್ದಷ್ಟು ಹಾಕ್ಬೇಕು ಮತ್ತೆ ಅವರು, ಇಲ್ಲಾಂದ್ರೆ ಕರೆಯಕ್ಕೆ ಹೋಗ್ಬಾರ್ದು. ನನಗೇನು ಗೊತ್ತು, ಊಟಕ್ಕೆ ಕರೆದಿದ್ರ ನನ್ನ ಹೊಟ್ಟೆ ಎಷ್ಟು ಇರ್ತೈತೆ ನಾನು ಅಷ್ಟು ಉಣತೀನಪ್ಪ. ಏ ಊಟದ ವಿಚಾರದಾಗ ನಾನು ನಾಚ್ಕೊಳ್ಳೋದು, ಕಮ್ಮಿ ಪಮ್ಮಿ ಉಣೋದು ನಾನು ಜಾಯಮಾನದಾಗ ಬಂದಿಲ್ಲ ಅದು. ನಾನು ಹಂಗೆಲ್ಲ ನಾಚ್ಕೊಳ್ಳೋದು ಬಿಡು. ವಿಜಯಕರ, ನಾನೇನಾರ ನಿಮ್ಗೇನಾರ ತಪ್ಪು ನಡ್ಕೊಂಡಿನೇನ್ರಿ? ಅಲ್ಲ ನೀವು ಕರೆದಿದ್ರಿ, ನಾ ಊಟ ಮಾಡೀನಿ, ಅಲ್ಲ ಬಂದದ್ದು ತಪ್ಪತ್ತೇನ್ರಿ?
ಮತ್ತೆ ಅಕ್ಕಿನೇನ್ ತಪ್ಪತ್ತಂತ ಕೇಳ್ತಿದ್ದೆ. ಇನ್ನ ಯಾ ಹೆಣ್ಮಕ್ಳು ಮುತ್ತೈದೆಯರು ಊಟ ಮಾಡಿಲ್ಲ ಏನಿಲ್ಲ, ಬಂದು ಬಕಾಸುರ ನಂಗೆ ತಿಂದು ಅಷ್ಟು ಖಾಲಿ ಮಾಡ್ಕೊಂತೀಯಲ್ಲ, ಈಗ ಏನ್ ಮಾಡ್ಬೇಕು? ಬಡವ್ರವ್ರು ಎಲ್ಲಿಂದ ತರ್ಬೇಕು ಇಷ್ಟಕ್ಕೊಂದು ಸಾಮಾನ, ಅಡಿಗೆ ಮತ್ತೆ ಮಾಡೋದು, ಎಣ್ಣೆ ಖಾರ ಉಪ್ಪು ಕಾಳು ಕಡಿ ದಿನಸ ಎಲ್ಲಿಂದ ತರ್ಬೇಕಕ್ಕಿ? ನಿನಗೇನಾರ ಹೆಣ್ಮಕ್ಳ ಕಾರ್ಯಕ್ರಮ ಬರಬೇಡ ಅಂತಂದು ಹೇಳ್ಬೇಕನ್ನೋದ್ರಾಗ ಅಲ್ಲಿ ಯಾವ ಯಾವ ಮಾಯ್ದ ಬಂದಿ ನೀನು ಸಾಕು ಸಾಕಾಗೋಗ್ಬಿಟ್ಟೈತಿ ನಿನ್ನ ಹೊಟ್ಟಿನ ನಿನ್ನ ನೋಡು, ಗಣಪನ ಹೊಟ್ಟಿ ಹೊಡಿತಲ್ಲ ಹಂಗ ಹೊಡೆದು ಹೊಟ್ಟಿ ಚಿದ್ರ ಚಿದ್ರಾಗಿ ಹೋಗ್ಬೇಕತ್ತಾಗ ಸಾಕು ಸಾಕಾಗೋಗೈತಿ. ಈಗ ಎದ್ದೇಳು ಸಾಕು, ಇನ್ನು ಎಷ್ಟು ತಿಂತಿದ್ದಿ? ಈಗ ಅಲ್ಲೇ ಎಲ್ಲ ಅಡಿಗೆನ ಖಾಲಿ ಮಾಡಿ ಅಂತ ಇನ್ನ ಏನ್ ಕುಂತಿ ತಿನ್ನಕ? ಎದ್ ನಡಿ ಮನೆಗೆ.
ಅಯ್ಯೋ ಅಯ್ಯೋ, ನೆಮ್ಮದಿಲಿಂತ್ರ ಒಟ್ಟು ಊಟ ಮಾಡೋಕ್ಕೂ ಬಿಡಂಗಿಲ್ಲ ನೋಡಪ್ಪ. ಇವ್ರು ಏನ್ ತರದಾರ ಇವ್ರು. ಹೋತ್ ಬಿಡು, ಆಯ್ತು ಹೊಕ್ಕೇನ್ ಮನೆಗೆ. ಏನು ವಟ ವಟ ಅಂತ ಎಲ್ಲಿ ಬಂದ್ರು ಬಂದ ಬರ್ತಾವ. ನಮ್ನಿ ರಾಣಿಗೆ ರಾಣಿಗೆ ಬಂದಂಗೆ ಬರ್ತಾವ ಹಂಗ. ನಾನು ನಮ್ನಿ ನೀನ ಒಂದು ಅರ್ಧ ನಾನು ಪೆದ್ದು ಪೆದ್ದು ಅಂತೇಳಿ ನಾನು ಹಾಳು ಮಾಡಿರೋದು. ನಮ್ಮವ್ ಚಂದಾಗಿ ಬಯಸಿದ್ಲ ನನಗೆ. ಅಲ್ಲ ಯವ್ವ ತಡಿ, ನಮ್ಮವನ್ನ ಕೇಳ್ತೀನಿ ತಡಿ.
ಇಲ್ಲೋಡ, ನಾ ಹೇಳ್ತೀನಿ, ನಿಮ್ಮ ಅವ್ವನ್ ಕೇಳೋದು ಪಂಚಾಯತಿ ಇದನ್ನೆಲ್ಲ ಬಿಟ್ಬಿಡು. ಅದಕ್ಕೆ ನೋಡ್ರೆ ಕಿವಿ ಕೇಳಂಗಿಲ್ಲ ನಿಮ್ಮವ್ಗ. ನೀ ಒಂದನ್ನು ಆಯ್ಕೆ ಒಂದನ್ನು ಮತ್ತೆ ರಗಳಿ ರಾಡಿನ ಬೇಡ. ನಡಿ ಮೊದ್ಲು ಮನೆ ನಡಿ.
ಹ್ಞೂ ಹ್ಞೂ ಆತ್ ಬಿಡು, ಹೊಕ್ಕೇನಿ.
ವಿಜಯ್, ನೀ ಏನು ಚಿಂತೆ ಮಾಡಬೇಡ. ನಾನೆಲ್ಲ ಕಾಳು ಕಡಿ ಏನು ಅಡಿಗೆದು ಏನು ದೊಡ್ಡ ಆಗದಲ್ವಾ, ಇಬ್ರು ಪಟ ಪಟ ನಾನೊಂದು ಒಲಿ ಮೇಲೆ ನೀನೊಂದು ಒಲಿ ಮೇಲೆ ಬಡ ಬಡ ಮಾಡ್ಬಿಟ್ರು ಅಂದ್ರೆ ಈಗಿನ ಯಾರೇ ಹೆಣ್ಮಕ್ಳು ಬಂದಿಲ್ಲಲ್ಲ, ಬರೋದ್ರಾಗ ಮಾಡ್ಬಿಡಂಬ. ನೀ ಅಲ್ಲ, ನೀನೇನು ತರದ್ ಬೇಡ, ನನಗೆ ಗೊತ್ತೈತಿ ಹಿಂಗಾಗೈತೆ ಅಂತ ಎಲ್ಲ ತಂದೀನಿ. ಹಾಂ, ಬ್ಯಾಳಿ ಮೊದ್ಲು ಮಾಡಿ ತುಪ್ಪ ಮೊದ್ಲು ಮಾಡಿ ಎಲ್ಲ ಕಟ್ಕೊಂಬಂದು ಅಡಿಗೆ ಮನೆಗೆ ಒಯ್ದಿಟ್ಟೆ ಇಲ್ಲಿ ಬಂದೀನಿ. ಬಾ ಹೋಗಂಬ. ಹೌದಾ ಲಕ್ಷ್ಮಕ್ಕ? ಯವ್ವ ಹೋದ್ ಜೀವ ವಾಪಸ್ ಬಂದಂಗಾತ. ನನಗೆ ಗುಡ್ಡನ ತಲೆ ಮೇಲೆ ಕುಸ್ದಂಗ ಆಗ್ಬಿಡ್ತು. ಅಲ್ಲ, ನಾಲ್ಕು ಮಂದಿ ಓಣ್ಯಾಗ ಎಲ್ಲರಿಗೂ ಹೇಳ್ಬಿಟ್ಟಿನಿ. ಮನೆ ನೋಡ್ರಿ ಇದ್ದದ್ ಕಾಳು ಕಡೆ ಎಲ್ಲ ಒಂದ್ ಸಂತಿ ಪಂತಿ ಎಲ್ಲ ಅಡಿಗೆ ಮಾಡಿಟ್ಬಿಟ್ಟಿದ್ನಿ. ಮಾಡೇನಂದ್ರ ಇಲ್ಲ, ಅಲ್ಲ ಅವ್ರು ಉಂಡದಕ್ಕೆ ನನಗೆ ಬ್ಯಾಸರಿಲ್ಲ. ಹೋಲ್ಬಿಡು, ನಮಗೂ ದೇವ್ರು ಇನ್ನ ಜಗ್ಗಿ ಕೊಟ್ಟನ, ಅವ್ರು ಉಂಡ್ರು ಆತು, ಇನ್ನ ಮಾಡೋಣ ಅದೇ ನನ್ನಕ್ಕ ಇದ್ದದ್ದು ಬದ್ದದ್ದು ಒಟ್ಟು ಮಾಡೇ ಇಟ್ಬಿಟ್ಟಿದ್ದೆ. ನಾವು ಮತ್ತೆ ಮಾಡೇನಂದ್ರೆ ಇದ್ದಿದ್ದಿಲ್ಲಲ್ಲ, ಅದಕ್ಕೆ ನನಗೆ ಒಂಥರ ಹೆಂಗಪ್ಪ ಅಂತ ದಿಂಗ್ ಬಡ್ದಂಗ ಆಗ್ಬಿಟ್ಟಿತ್ತು. ಏನ್ ಮಾಡ್ಲಿ, ಬಂದವ್ರು ಏನ್ ಹೇಳಿ ಹೆಂಗಂತಂದೆ. ಯವ್ವ ಹೋದ್ ಜೀವ ಬಾಯಿಗೆ ಬಂದಂಗತ್ತವ ಯವ್ವ. ಲಕ್ಷ್ಮಕ್ಕ ಬಾ ಬಾ, ಮತ್ತೆ ಬರೋದ್ರಾಗ ಬಡ ಬಡ ಅನ್ನಕ್ಕೆ ಸಾರಿಗೆ ಬ್ಯಾಳಿಗೆ ಚಪಾತಿ ಅವೆಲ್ಲ ಅಂದ್ರೆ ಜಗ್ಗೊತ್ತಾಗುತ್ತೆ. ಬಾರ ಯವ್ವ, ಬಡ ಬಡ ಮಾಡಂಬ ಯವ್ವ, ಪುಣ್ಯ ಬರ್ಲವ ನಿನಗೆ ತಂದು ಕೊಟ್ಟದಕ್ಕೆ. ಅಯ್ಯ ಅಲ್ಲಲ್ಲಿ ಪುಣ್ಯ ಬರ್ಲ ಅಂತಿಲ್ಲ, ನನ್ ಗಂಡ ಮಾಡಿದ ಅವಾಂತರಕ್ಕ ನಾನು ನಿನ್ನಂತೆ ತಪ್ಪಾಗೈತೆ ಅಂತಂದು ಕೇಳ್ಬೇಕು. ತಪ್ಪಾತವ, ನನಗೆ ಗೊತ್ತೇ ಇಲ್ಲ ಯವ್ವ. ಎತ್ತು ಹೊಡ್ಕೊಂಡು ಇದಕ್ಕೆ ಹೊಳಿಗೆ ಹೋದತ್ತ ಬಂದು ಎತ್ ಕಟ್ಟಿ ಮನಿ ಒಳಗೆ ಬಂದಿಲ್ಲ ನೋಡ್ಲೆ, ಹಂಗ ನಂಗ ಹಿಂಗ ಬಂದ್ಬಿಟ್ಟನ. ಆಮೇಲೆ ಕರಿಯ ಹೇಳಿದ್ಮೇಲೆ ಗೊತ್ತಾತು, ಎದ್ನೆ ಸತ್ನೆ ಬಿದ್ನೆ ಅಂತಂದು ಓಡಿ ಬಂದೆ. ಬರೋದ್ರಾಗ ಅಲ್ಲೇ ಇಷ್ಟ ಅವಾಂತರ ಆಗಿತ್ತವ. ನಾನು ಅದಕ್ಕೆ ಗೊತ್ತಿದ್ದೆ ಈತೇನ ಮಾಡಿರ್ತಾನ ಗದ್ಲ ಅಂತಂದು ಅಷ್ಟು ಸಾಮಾನು ಸಂತಿ ಸಾಮಾನು ಹಿಡ್ಕೊಂಡೆ ಬಂದ್ಬಿಟ್ಟಿನಿ. ಯವ್ವ ಬಾರವ ಯವ್ವ, ಮಾಡಂಬ ಅಡಿಗೆ ಮಾಡಂಬ, ಏನಾಗಲ್ ಬಾ, ಒಂದು ಅರ್ಧ ತಾಸ್ನಾಗ ಎಲ್ಲ ಅಡಿಗೆ ಆಗತ್ತೆ. ಬಾ ಎಲ್ಲ ಮತ್ತೆ ಅದೇ ಚಂದ ಗುಡಿ ತುಂಬಿ ಊಟ ಮಾಡಿಸಿ ಅಂತ. ಇವ ನನ್ನಿಂದ ಯಾವ ತಪ್ಪು ಆಗ್ಬಾರ್ದವ, ನನ್ನ ಗಂಡ ಮಾಡ್ಯಾನಂದ್ರೂ ಏನು ನಾನು ಅದಕ್ಕೆ ನಿನಗೇನಂತ ತಪ್ಪಾಗೈತೆ ಅಂತ ಕೇಳ್ಕೊಂಡು ಎಲ್ಲ ನಿನಗೆ ಹೆಚ್ಚ ಇಂಥದಿಲ್ಲ ಅನ್ನಂಗೆ ಮಾಡ್ಕೊಡ್ತೀನಿ ಬಾರ ಯವ್ವ. ಆಯ್ತು ಬಿಡು ಲಕ್ಷ್ಮಕ್ಕ, ನೀನು ಇಷ್ಟೆಲ್ಲ ಧೈರ್ಯ ಕೊಟ್ಟೆಲ್ಲ, ಇಷ್ಟೆಲ್ಲ ಮಾಡಾಕ್ತಿಲ್ಲ, ಆಯ್ತು ಏನಾಗಲ್ಲ, ಅದೇನು ದೊಡ್ಡ ಅಡಿಗೆ ಇಬ್ರು ಸೇರ್ ಮಾಡಕತ್ರ, ಬಾ ಮಾಡಂಬ.